Hi all, welcome back to my channel Rakshitha Vlogs. ಇವತ್ತಿನ ವ್ಲಾಗ್ ಬಂದು ಫ್ರೈಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಎಲ್ಲ ಹಬ್ಬದ ವ್ಲಾಗ್ ಆಯಿತು. ಇವತ್ತು ನಕ್ಷಿತ್ ಅಜ್ಜಿ ಜೊತೆ ನಿನ್ನೆ ಮಮ್ಮಿ ಮನೆಗೆ ಹೋಗಿದ್ದ, ಇವಾಗ ಹೋಗಿ ಕರ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ವಿಹಾನ ಸ್ಕೂಲಿಗೆ ಬಿಟ್ಟು ಇವಾಗ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆನಂತೂ ಮಳೆ ಬರ್ತಾನೆ ಇತ್ತು. ಒಂದು ಸ್ವಲ್ಪ ಜೋರಾಗಿ ಬರುತ್ತೆ, ಒಂದು ಸ್ವಲ್ಪ ಹನಿ ಆಗ್ತಾನೆ ಇರುತ್ತೆ. ಒಟ್ಟಿನಲ್ಲಿ ಮಳೆಯೇ ಇತ್ತು ಫುಲ್ಲು. ನಾನು ಮೆಟ್ರೋದಲ್ಲಿ ಒಬ್ಬಳೇ ಹೋಗಬೇಕು ಅಂತಂದಾಗ ಮೆಟ್ರೋದಲ್ಲಿ, ಇಲ್ಲ ದಿಹಾನ್ ಆ ಥರ ಇದ್ದಾಗ ಹೋಗ್ತೀನಿ. ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೆ, ನಾನು ಮಮ್ಮಿ ಮನೆ ಹತ್ರ ಇಳಿದಾಗ ಇನ್ನೂ ಜೋರು ಮಳೆ ಸ್ಟಾರ್ಟ್ ಆಗಿತ್ತು ಮೆಟ್ರೋ ಸ್ಟೇಷನ್ ಹತ್ರ.
ಅಷ್ಟೊತ್ತಿಗೆ ಮಾಡೋದು ಬೇಡ ತಾನೆ?
Hi, hello, what is ಒಂಥರ ಡೂಯಿಂಗ್ ಚಿಕನ್ ಫ್ರೈ. ಬಂದಿದ್ದು ಯಾರು ಬಂದರು? ಯಾರದು? ಹಲೋ ದೊಡಮ್ಮ, ಹಾಯ್.
ಹಾಯ್. ಹಲೋ.
ಸರಿ,
ಸರಿ, ಹಾಯ್ ಮನೆ.
ಹಾಯ್.
ಏನಂಟಿ, ನಾನ್ ವೆಜ್ ಮಾಡ್ತಾ ಇದ್ದೀರಾ? ಮಾಡಲ್ಲ ನೀವೇ.
ಆಂಟಿ ಫಂಕ್ಷನ್ ಗೊತ್ತವ್ರಂತೆ.
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ವಿದ್ಯಾಂತಿ ಮಾಡಿದ್ದು ನಮ್ಮನೆ ಕಜ್ಜಾಯ.
ನಿಮ್ಮನೆ ಮಾಡಿದ ಎಷ್ಟು
ಅದೇ ನಮ್ಮನೆ ಕಜ್ಜಾಯನೇ.
ಬಾಳೆಹಣ್ಣು.
ತಸ್ ತಸ್ ನಾನು ಇದೆಲ್ಲ ನಿನ್ನ ಫೇವ್ರೇಟ್ ಅಂತ ಎಲ್ಲ ತರಿಸಿರೋದು ಇವಾಗ.
ಬಾಳೆಹಣ್ಣಿಲ್ಲ ಅಂತ ಹೇಳ್ದೆ. ತರ್ಸ್ಬೇಕಾ?
ನಮ್ಮಿ ನಾ ಹಾಲ್ಕವ ಸಿಕ್ಕಿಲ್ಲ ಅದು.
ಹಾ, ಒಟ್ಟು ಹಾಲ್ಕವಾ ಇದು ಅಷ್ಟೇ.
ಹ್ಞೂ ಹ್ಞೂ
ಕುತ್ಕೊಚಿರಿ ಎಲ್ಲ ಕುಂತಾವ್ ತಾನೆ.
ಆಮೇಲೆ ಇದು ಹುಣ್ಸೆಹಣ್ಣು ಹಸುನಲ್ಲಿ ಸಿಕ್ಕತ್ತಲ್ಲ, ಅದು ಚೆನ್ನಾಗಿರುತ್ತೆ.
ಆಗೈತಿ. ಹಂಗೆ ಆಡಿಸ್ಬಿಟ್ಟವನು. ಅಂದ್ರೆ ಇದು ಮತ್ತೆ ಹಾಲ್ಕೋವಾ ಅಂತವು.
ಹ್ಞೂ
ಅದೇನು ಸುತ್ತೋದ್ ಬೇಡ, ಹಂಗೆ ಸುತ್ತ.
ಇವಾಗ ಒಂದು sudden plan ಆಯಿತು. ಏನು ಅಂದರೆ saree shopping ಹೋಗೋಣ ಅಂತ. ಹಬ್ಬಕ್ಕೆ ಸ್ಯಾರಿ ಎಲ್ಲ ತೊಗೊಬೇಕಲ್ಲ, ಹಂಗೆ ಹೋಗೋಣ ಅಂತ ಇವಾಗ ಹೊರಡ್ತಾ ಇದ್ದೀವಿ. ಅಲ್ಲಿ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇದು ಅನ್ಎಕ್ಸ್ಪೆಕ್ಟೆಡ್ ಇದು ಎಲ್ಲ. ಇವಾಗ ಒಂದು ಸ್ವಲ್ಪ ಹಂಗೆ ಸುಮ್ಮನೆ ಕೂತಿರೋಣ ಅಂತ ಅಂದ್ಕೊಂಡು ಮಮ್ಮಿ ಫಂಕ್ಷನ್ಗೆ ಹೋಗ್ಬೇಕಾಗಿತ್ತು. ಸೊ ಹಾಗೆ ನಾವು ಸ್ಯಾರಿ ಅಂಗಡಿಗೆ ಹೋಗ್ಬಿಟ್ಟು ಬರೋಣ ಅಂತ ಇಲ್ಲಿ ಎಲ್ಲ ನಿಯರ್ ಬೈ ಇದೆಯಲ್ಲ, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇರ್ತೀವಿ. ಸೊ ಒಂದ್ಸತಿ ವಿಸಿಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ಈಗ. ನೀನು ಚಪ್ಪಲಿ ಹಾಕೊಂತ ಇದ್ದಲ್ಲ. ಇನ್ಸ್ಟಾಗ್ರಾಮಲ್ಲೆಲ್ಲ ಮೋಸ್ಟ್ ಟ್ರೆಂಡಿಂಗ್ ಆಗಿರುವಂತಹ ನಾರಿತ್ವ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಅಂದ್ಕೊತೀನಿ ಕೆಲವೊಬ್ರಿಗೆಲ್ಲ. ಅಲ್ಲಿಗೆ ಹೋಗೋಣ ಅಂತ. ಇದು ನಮ್ಮ ಮನೆ ಹತ್ರ ನಿಯರ್ ಬೈ ಒಂದು 15 ಮಿನಿಟ್ಸ್ ರೈಡ್ ಆಗಿರುತ್ತೆ. ಇಲ್ಲಿಗೆ ಹೋಗೋಣ, ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು. ಸೊ ಇಲ್ಲಿ ಒಂದು 3 ಅಂಗಡಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಫಸ್ಟ್ ಇಲ್ಲಿ ಹೋಗೋಣ, ಇಲ್ಲಿ ಏನಾದರೂ ಸಿಕ್ಕಲಿಲ್ಲ ನಮ್ಗೆ ಇಷ್ಟ ಆಗುವಂಥದ್ದು ಅಂದಾದಮೇಲೆ ಬೇರೆ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇವಾಗ ರೀಲ್ಸಲ್ಲಿ ಬರ್ತಾ ಇರುತ್ತಲ್ಲ, ಪ್ರಿಟಿ ಸಿಲ್ಕ್ಸು, ನಾರಿತ್ವ, ಸಿದ್ಧಿ ಸಿಲ್ಕ್ಸ್ ಆ ಥರದ್ದೆಲ್ಲ ಬರ್ತಾ ಇರುತ್ತೆ. ಸೊ ಫಸ್ಟ್ ಇಲ್ಲಿ ಬಂದ್ವಿ. ಇಲ್ಲಿ 2 ಫ್ಲೋರ್ಸ್ ಇದೆ. ಫಸ್ಟ್ ಫ್ಲೋರಲ್ಲಿ ಇದು ನಾರ್ಮಲ್ ಆ ಥರದ್ದಿರುತ್ತೆ, ಸೆಮಿ ಸಿಲ್ಕ್, ಬನಾರಸ್ ಆ ಥರದ್ದೆಲ್ಲ ಇರುತ್ತೆ. ಡ್ರೆಸ್ ಮೆಟೀರಿಯಲ್ಸ್ ಆಗಿರ್ಬೋದು, ಸೆಟ್ ಅದೆಲ್ಲ ಇರುತ್ತೆ. ಸೆಕೆಂಡ್ ಫ್ಲೋರಲ್ಲಿ ಇದು ಪ್ಯೂರ್ ಸಿಲ್ಕ್ ಇಲ್ಲಿರುತ್ತೆ, Mysuru silk, pure silk, Banaras ಅದೆಲ್ಲನೂ. ನಾವು ಒಂದಷ್ಟು ಸೇವ್ ಮಾಡ್ಕೊಂಡಿದ್ವಿ ಮತ್ತು ಸೆಲೆಕ್ಟೆಡ್ ಕಲರ್ಸ್ ಕೂಡ ಅಂದ್ಕೊಂಡಿದ್ವಿ. ನಮ್ಮ ಬಜೆಟ್ ಒಂದು 15 to 20 ರೇಂಜಲ್ಲಿ ಅಂತ ಅಂದ್ಕೊಂಡಿದ್ವಿ. ಫಸ್ಟು ತೋರಿಸ್ದಾಗೂ ಅಷ್ಟೇ ನಮಗೆ ಒಂದೊಂದು ಕಡೆ ಫಸ್ಟು ಓಪನ್ ಮಾಡ್ತಿದ್ದಾಗೇ ಅಯ್ಯೋ ಬೇಡ, ಏನು ಈ ಥರ ತೋರಿಸ್ತಾ ಇದ್ದಾರೆ ಆ ಥರ ಎಲ್ಲ ಅನಿಸುತ್ತೆ. ಬಟ್ ನಮ್ಗೆ ಇಲ್ಲೇನು ಹಂಗೆ ಅನಿಸಿಲ್ಲ. ಪ್ರತಿಯೊಂದು ಸ್ಯಾರಿನೂ ಅಷ್ಟೇ ಯೂನಿಕ್ಕಾಗಿ ಚೆನ್ನಾಗಿತ್ತು. ಇನ್ನು ನಾವು ಸ್ವಲ್ಪ ಓಲ್ಡ್ ಟ್ರೆಂಡಿಂಗ್ ಎಲ್ಲ ಇವಾಗ ಓಲ್ಡ್ ಸ್ಯಾರೀಸ್ ಎಲ್ಲ ಇವಾಗ ಟ್ರೆಂಡಿಂಗ್ ಅಲ್ವಾ, ಈ ಥರ ಬಾರ್ಡರ್ಸ್ ಎಲ್ಲ ಈ ಥರ ಸ್ಯಾರಿ ಒಂದು 4 ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ವಿ. ಇವಾಗ ನಾನು ಆಶಕ್ಕ ತೊಗೊಳ್ಳೋಣ ಅಂತ ಬಂದಿದ್ದಿದ್ವು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ತೊಗೊಳ್ಳೋಣ ಅಂತ. ಆಶಕ್ಕ ಅವರು ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ ಅವ್ರ ಮನೇಲಿ, ಸೊ ಅದಕ್ಕೆ ಅದು ಸೇಮ್ ಆ ಟೈಮಲ್ಲೇ ಬರುತ್ತೆ. ಸೊ ಅದಕ್ಕೆ ಉಡ್ಸೋಣ ಅಂದ್ಬಿಟ್ಟು ಅವರೂ ತೊಗೊಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಸಡನ್ನಾಗಿ ಹಾಗೆ ಬಂದಿದ್ದು. ಸುಧಾಕದು ಅವ್ರದ್ದೇನೂ ಶಾಪಿಂಗ್ ಇರಲಿಲ್ಲ, ಸ್ಯಾರಿ ಶಾಪಿಂಗು. ಟ್ರಯಲ್ ಒಂದು 3 ಸ್ಯಾರಿ ಎತ್ತಿಟ್ಕೊಂಡಿದ್ವಿ. 3 ಸ್ಯಾರಿ ಟ್ರಯಲ್ ಮಾಡಿ ನೋಡಿ. ಇವಾಗ ಒಂದೇ ಸ್ಯಾರಿ ಒಂದೊಂದು ಸತಿ ಇಬ್ರಿಗೂ ಇಷ್ಟ ಆಗುತ್ತೆ, ಆ ಥರ ಇರುತ್ತೆ. ಬಟ್ ವೇರ್ ಮಾಡಿದಾಗ ಅದು ಡಿಫ್ರೆಂಟ್ ಲುಕ್ಕು ಬರುತ್ತೆ. ಸೊ ಒಂದು 4 ಸ್ಯಾರಿ, ಬಟ್ 2 ಸೇಮ್ ಕಲರ್ದೇ ಇತ್ತು. ಇನ್ನು 2 ಸೇಮ್ ಕಲರ್ದೇ ನಾವು ಎತ್ತಿಟ್ಕೊಂಡಿದ್ದು. ನನಗೆ ಈ ಕಲರ್ ಇಷ್ಟ ಆಯಿತು. ಫಸ್ಟ್ ಇದು ವೇರ್ ಮಾಡ್ತಾಯಿದ್ದೀನಲ್ಲ, ಒಂದು ಸ್ವಲ್ಪ ಡಾರ್ಕ್ ಶೇಡ್ ಥರ ಅನ್ನಿಸ್ತು. ಅದೇ ನೋಡ್ತಾ ಇದ್ದೀನಿ ಯಾವುದು ಇಷ್ಟ ಆಗುತ್ತೆ ಏನು ಅಂತ. ನೀವು ಕಮೆಂಟಲ್ಲಿ ಹೇಳಿ ಚೆನ್ನಾಗಿತ್ತಾ ನಾನು ತೊಗೊಂಡಿರೋದು, ಇಲ್ಲ ನಾನು ವೇರ್ ಮಾಡ್ತಾ ಇರೋದು ಯಾವ್ದು ಚೆನ್ನಾಗಿದೆ ಏನು ಅಂತೆಲ್ಲನೂ. ನೀವು ಯಾರಾದರೂ ನಿಯರ್ ಬೈ ಇತ್ತು ಅಂತ ಅಂದರೆ ನೀವು ಮಸ್ಟ್ ವಿಸಿಟ್ ಅಂತಲೇ ಹೇಳ್ಬೋದು. ವಿಸಿಟ್ ಮಾಡಿ. ಗೂಗಲಲ್ಲಿ ನೀವು ನಾರಿತ್ವ ಅಂತ ಹಾಕಿದ್ರೆ ನಿಮಗೆ ಲೊಕೇಶನ್ ಎಲ್ಲ ಪ್ರತಿಯೊಂದೂ ಬಂದುಬಿಡುತ್ತೆ. ಸೊ ನಿಮ್ಗೆ ಆನ್ಲೈನ್ ಶಾಪಿಂಗು ಇರುತ್ತೆ, ಬಟ್ ಆನ್ಲೈನ್ಗಿಂತ ನೀವು ಆಫ್ಲೈನ್ಗೆ ಹೋದಾಗ ಚೆನ್ನಾಗಿ ಅನಿಸುತ್ತೆ. ಇದು ಒಂದು ಟ್ರಯಲ್ ಮಾಡಿದೆ, ಅದಕ್ಕಿಂತ ಇದು <clears throat> ನನಗೆ ಒಂಥರ ಹೈಲೈಟಾಗಿ ಅನ್ನಿಸ್ತಾ ಇತ್ತು. ಸೊ ನೋಡೋಣ, ಒಂದು ಟ್ರಯಲ್ ಮಾಡಿದಾದಮೇಲೆ ಫೋಟೋ ಎಲ್ಲ ತಕ್ಕೊಂಡು ನೋಡೋಣ ಯಾವ್ದು ಹೆಂಗೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು.
ನೋಡ್ತಾ ಇದ್ದೀನಿ. ನಾನು ಬೆಂಟೆಕ್ಸ್ ಬಾರ್ಡರಲ್ಲಿ ಬೇಕು ಮತ್ತು ಈ ಥರ ಬಾರ್ಡರ್ಸು ಅಂತಲೇ ನಾನು ಫಸ್ಟು ಫಿಕ್ಸ್ ಆಗಿಬಿಟ್ಟಿದ್ದೆ ನಾನು. ಬೇರೆ ಎಲ್ಲ ಅಂದರೆ ಇವಾಗ ಲಾಂಗ್ ಬಾರ್ಡರ್ ಸ್ಯಾರಿ, ಮೈಸೂರು ಸಿಲ್ಕ್ ಆಗಿರ್ಬೋದು, ಪ್ರತಿಯೊಂದನ್ನು ಟ್ರೈ ಮಾಡಿರ್ತೀವಿ ಫ್ಲೋರಲ್ ಆ ಥರದ್ದೆಲ್ಲ. ನಾನು ಈ ಥರ ಬೆಂಟೆಕ್ಸ್ ಅಂತಲೇ ಅಂದ್ಕೊಂಡು ಹೋಗಿದ್ದೆ, ಸ್ವಲ್ಪ ಹಳೇ ಥರದ್ದೇ ಬೇಕು ನನಗೆ ಅಂತಲೇ. ಸೊ ನಾನು ಅಂದ್ಕೊಂಡಿದ್ದ ತಕ್ಕನಂಗೆ ಸಿಕ್ತು ನಮ್ಗೆ. ಆ ಬಜೆಟ್ ನಾವು ಏನು ಅಂದ್ಕೊಂಡಿದ್ವಿ ಆ ಬಜೆಟಲ್ಲೇ ಸಿಕ್ತು, ವರ್ತ್ ಅಂತಲೇ ಹೇಳ್ಬೋದು. ಇವಾಗ ತಿರ್ಗಾ ಕೆಳಗಡೆ ಬಂದ್ವಿ. ಅಲ್ಲಿ ಸ್ವಲ್ಪ ಬೇರೆ ಸ್ಯಾರೀಸೆಲ್ಲ ನೋಡೋಣ ಅಂದ್ಬಿಟ್ಟು ಅಲ್ಲಿ ಆಶಕ ತೊಗೊಬೇಕಾಗಿತ್ತು ಅಂತ ಈ ಥರ ಎಂಬ್ರಾಯ್ಡ್ರಿಂಗ್ ಸ್ಯಾರೀಸು ಅದೆಲ್ಲನೂ ಇತ್ತು. ಆಶಕ ಇದರಲ್ಲಿ ಒಂದು ತೊಗೊಂಡ್ರು, ಗ್ರೀನ್ ಕಲರ್ ಇವಾಗ ತೋರಿಸ್ತಾ ಇದ್ದೀನಲ್ಲ ಇದನ್ನು. ಚೆನ್ನಾಗಿತ್ತು ನೋಡಿ. ಇವಾಗ ಓಪನ್ ಮಾಡೂ ತೋರಿಸ್ತಾ ಇದ್ದಾರೆ ಸ್ಯಾರಿ. ಫೋಲ್ಡಿಂಗ್ ಟೈಮಲ್ಲಿ ಏನಾದರೂ ಡ್ಯಾಮೇಜಸ್ ಅದೆಲ್ಲ ಇದ್ದರೆ ಸುಮ್ಮನೆ ಅದು ಎಕ್ಸ್ಚೇಂಜ್ ಇರಲ್ಲ ಇಲ್ಲಿ, ಅದಕ್ಕೇ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ವಿತ್ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಇದು. ನಮಗೆ ಫೈನಲಿ ಇಷ್ಟ ಆಯಿತು, ಅಂದರೆ ಸಮಾಧಾನ ಆಯಿತು. ಇವಾಗ ಒಂದೊಂದು ಕಡೆ ಏನೋ ಒಂದು ತೊಗೊಂಬಂದ್ಬಿಟ್ಟಿರ್ತೀವಿ, ಇಷ್ಟ ಆಗಿರಲ್ಲ, ಆ ಥರ ಏನಿಲ್ಲ, ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಅಲ್ಲಿಂದ ನಾವು ತಿರ್ಗಾ ಸಿದ್ಧಿ ಸಿಲ್ಕ್ಸ್ ಅಂತ ಇದು RPC ಲೇಔಟಲ್ಲಿ ಬರುತ್ತೆ. ಅಲ್ಲಿಂದ ಇದನ್ನು ಅಷ್ಟೇ ಒಂದು 15 ನಿಮಿಷ ರೈಡು. ಇಲ್ಲಿ ಪ್ಯೂರ್ ಸಿಲ್ಕ್ ಸಿಕ್ಕಲ್ಲ, ಈ ಥರ ಸೆಮಿ ಸಿಲ್ಕ್, ಬ್ರೊಕೆಟ್ ಸ್ಯಾರೀಸು ಆ ಥರದ್ದೆಲ್ಲ ಇತ್ತು. ಇಲ್ಲೂ ಚೆನ್ನಾಗಿತ್ತು. ಇಲ್ಲೂ ಒಂದು ಸ್ವಲ್ಪ ತೊಗೊಬೇಕಾಗಿತ್ತು ಅಂತ ಇಲ್ಲೂ ಶಾಪಿಂಗ್ ಎಲ್ಲ ಮಾಡಿದ್ವಿ ನಮ್ಮ ದೊಡ್ಡಮ್ಮಗೆ ಎಲ್ಲನೂ. ಇಲ್ಲಿ ಪ್ಯೂರ್ ಅಂತಂದರೆ ಬನಾರಸ್ಸು ಆ ಥರದ್ದೆಲ್ಲ ಸಿಗುತ್ತೆ, 10+ ಆ ಥರದ್ದೆಲ್ಲನೂ. ಬಟ್ ಇಲ್ಲಿ ಪ್ಯೂರ್ ಇಲ್ಲೂ ಆಮೇಲೆ ಒಂದಷ್ಟು ಸ್ಯಾರಿ ಎಲ್ಲ ಸೆಲೆಕ್ಟ್ ಮಾಡಿ ತೊಗೊಂಡು ಇವಾಗ ಅಲ್ಲಿಂದ ಮನೆಗೆ ಡೈರೆಕ್ಟಾಗಿ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಟೈಮ್ 4 ಗಂಟೆ ಆಗಿತ್ತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ನಾವು ಬಿಟ್ಟಾಗ ಒಂದು 2 ಗಂಟೆ, 2 ಗಂಟೆ ಅಂತ, 1:30 ಆಗಿತ್ತು. Almost 1.5 hour shopping ಅಲ್ಲಿ ಫುಲ್ ಆಟೋನೇ ತುಂಬಿಸಿದ್ವಿ. ಇವಾಗೆಲ್ಲ ಶಾಪಿಂಗ್ ಎಲ್ಲ ಆಯ್ತು, ಮನೆಗೆ ಹೋಗ್ತಾ ಇದೀವಿ.
ಇವಾಗ ಮನೆಗೆ ಬಂದಮೇಲೆ ಆಬ್ವಿಯಸ್ಲಿ ಇರುತ್ತಲ್ಲ, ಸ್ಯಾರಿ ತಂದಿರೋದೆಲ್ಲ ತೋರಿಸ್ಬೇಕು, ಏನು ಒಪಿನಿಯನ್ ಹೇಳ್ತಾರೆ, ಹೆಂಗೆ ಏನು ಅಂತೆಲ್ಲ. ಅಷ್ಟೊತ್ತಿಗೆ ಇವಾಗ ಊಟ ಟೈಮೂ ಅಲ್ಲ, ಊಟ ಮಾಡೋಣ ಫಸ್ಟು. ಇವಾಗ ತಿರ್ಗಾ ಮಮ್ಮಿ ನಾನ್ ವೆಜ್ ಮಾಡಿದರು, ನಾನ್ ವೆಜ್ ಎಲ್ಲ ತಿಂದ್ಬಿಟ್ಟು ತಿರ್ಗಾ ಸೀರೆ ಎಲ್ಲ ಮುಟ್ಟೋಕ್ಕಾಗಲ್ಲ ಅಂದ್ಬಿಟ್ಟು ಫಸ್ಟು ಟೀ ಕುಡಿದ್ಬಿಟ್ಟು ಸೀರೆ ಎಲ್ಲ ತೋರಿಸ್ಬಿಟ್ಟು ಆಮೇಲೆ ಊಟ ಮಾಡೋಣ ಅಂತ ಪ್ರತಿಯೊಂದು ಸ್ಯಾರಿನೂ ಇವಾಗ ತೋರಿಸ್ತಾ ಇದ್ದೀವಿ. ಮತ್ತು ಆಶಕ ಸುಧಾಕ ಅವರು, ಆಶಕ ಲಾಸ್ಟ್ ವೀಕ್ ಮಥುರಾ ಸಿಲ್ಕ್ಸಲ್ಲಿಗೆಲ್ಲ ಹೋದಾಗ ಅವರು ಶಾಪ್ ಮಾಡ್ಕೊಂಬಂದಿದ್ದಿದ್ದು, ಅವರು ಏನು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಎಲ್ಲ ಶಾಪಿಂಗ್ ಎಲ್ಲ ಮಾಡ್ಕೊಂಬಂದಿದ್ರಲ್ಲ, ಆವಾಗ ಅಲ್ಲಿ ತಂದಿದ್ದ ಸೀರೆನೂ ಅದೆಲ್ಲ ತೊಗೊಂಬಂದಿದ್ರು. ತೋರಿಸ್ಕೊಂಡು ಇವಾಗ ಫೋಟೋದಲ್ಲಿ ನೋಡೋಕ್ಕಿಂತ ಡೈರೆಕ್ಟಾಗೆಲ್ಲ ನೋಡ್ಬೋದಲ್ಲ.
ಇದು ಮಥುರಾದಲ್ಲಿ ತೊಗೊಂಡಿದ್ದಿದ್ದು ಆಶಕ. ಸೊ ಇದನ್ನು ಹೆಂಗೆ ಉಟ್ಕೊಳ್ಳೋದು ಏನು ಅದೆಲ್ಲ ನಾವು ಡಿಸ್ಕಸ್ ಮಾಡ್ತಾ ಇರ್ತೀವಿ. ನಾನು ಲಾಸ್ಟ್ ವ್ಲಾಗಲ್ಲಿ ಕಲ್ಕೆರೆಗೆ ಹೋಗಿದ್ದಾಗೇ ಹೇಳಿದ್ದೆ, ಈ ಥರ ಒಂದೇನನ್ನ ತೊಗೊಂಡ್ರೆ ನಾವು ಈ ಥರ ಹೊಲ್ಸ್ಕೊಳ್ಳೋದಾ, ಈ ಬ್ಲೌಸ್ ಹಿಂಗೆ ಮಾಡೋದಾ ಏನು ಆ ಥರದ್ದೆಲ್ಲನೂ ಹಾಗೆ ಮಾತಾಡಿಕೊಂಡು ಎಲ್ಲ ಸೀರೆ ತೋರಿಸ್ಬಿಟ್ಟು ನಿಮ್ಮ ಒಪಿನಿಯನ್ ಏನು ಅನಿಸುತ್ತೆ, ವರ್ತ್ ಅನಿಸುತ್ತಾ ಇದು ಹಾಗೆ ಹಿಂಗೆ ಅಂದ್ಕೊಂಡು ಮಾತಾಡ್ತಾಯಿದ್ವಿ. ಈ ಸೀರೆ ಅಷ್ಟೇ ತುಂಬ ವೆಯ್ಟ್ ಇದೆ, ಚೆನ್ನಾಗಿದೆ. ಲೈಟ್ ಪಿಂಕ್ಗೆ ಪರ್ಪಲ್ ಬಾರ್ಡರ್ ಬರುತ್ತೆ ಇದು. ಫುಲ್ಲು ಬುಟ್ಟ ಫ್ಲೋರಲ್ ಥರ. ಇದು ಸುಧಾಕ ಲಾಸ್ಟ್ ವೀಕ್ ಸುಧಾಕ ಅಲ್ಲಿ ಮಥುರಾದಲ್ಲಿ.
ಯಾವ್ದು ಚೆನ್ನಾಗಿದೆ ಮಮ್ಮಿ ಅವೆರಡ್ರಲ್ಲಿ?
ಎರಡು ಚೆನ್ನಾಗಿದೆ.
ಸುಮ್ಮನೆ ನಿಮ್ಗೆ ಯಾವ್ದು?
ಎರಡು ಅದೇ ಸೀರೆ. ಇದು ಆಶೊಂದು, ಇದು ಸುಧುಂದು. ಸುಧಾ ನಾನ್ ತಗೊಂಡಿಲ್ಲ.
ಸುಧಾ ನಾನ್ ತಗೊಂಡಿಲ್ಲ.
ಮತ್ತೆ ಇನ್ಯಾರ್ಗೆ ಎರಡು?
ಇದು ನಂದಿದು.
ರಕ್ಷಿತಾದ. ಹೌದಾ?
ಹಂಗಂದ್ರೆ ರಕ್ಷಿತಾದ್ ಯಾವ್ದು ನಂದ್ ಯಾವ್ದು ಇರುತ್ತೆ ಹೇಳ್ರಿ.
ನನ್ಗೆ
ನಂದ್ ಯಾವ್ದು ಇರುತ್ತೆ, ರಕ್ಷಿತಾದ್ ಯಾವ್ದು?
ಹೇಳಿದ್ರಲ್ಲ ಇವಾಗ.
ಹೇಳ್ಬಿಟ್ಲಲ್ಲ.
ಏ ಅಲ್ಲ, ನಾನೇ ಹೇಳ್ತಾ, ನಿಮ್ಮ ಮಮ್ಮಿ ಹೇಳಿದ್ದು ಸುಧಾದು ಅಂದ್ರಲ್ವಾ, ನಾನು ರಕ್ಷಿತಾದ್ ಯಾವ್ದು ನಂದ್ ಯಾವ್ದು ಅಂತ ನಾನ್
ರಕ್ಷಿತಾ ಇದು ನಿಂದಿದ್ದು.
ಅದ್ ಹೆಂಗಂತ ಹೇಳ್ತೀರಾ ನಮ್ಗೆ?
ಹೆಂಗ್ ಗೊತ್ತಾ, ಈ ಕಲರು ಸುಧಾ ಹತ್ರ ಮೊನ್ನೆ ಇದಕ್ ತಗೊಂಡಿದ್ಲು ದೇವ್ರಿಗೆ ಅಂತ. ಆ ದೇವ್ರಿಗೆ ತಗೊಂಡಿದ್ಲಲ್ಲ, ಮತ್ತೆ ಅದೇ ಕಲರ್ ಅವಳು ತಗೊಳಲ್ಲ ಅಂತ ಗೊತ್ತಾಯ್ತು ಅಷ್ಟೇ.
ಇವಾಗ ಸುಧಾಕ ಶಾಪಿಂಗ್ ಮಾಡಿಲ್ಲ, ನಂದು ಆಶಕ ಅದು.
ಚೆನ್ನಾಗಿದೆ. ಇದು ನಿಂದು ಆಶಾ ತಾನೇ?
ನಾನ್ ಫಸ್ಟ್ ಈ ತರದ ಇನ್ನೊಂದ್ ಕಲರ್ ಎತ್ಕೊಂಡಿದ್ದೆ,
ಹಾ,
ಹಿಡ್ಕ ಇದು.
ಅದ್ ಮತ್ತೆ ನನಗ್ ತುಂಬಾ ಬ್ರೈಟ್ ಅನಿಸ್ತಾ ಇತ್ತು.
ಇದು ನಾನು ತೊಗೊಂಡಿದ್ದ ಸ್ಯಾರಿ, ಅದು ಇನ್ನೊಂದು ಆಶಕದು. ಇದು ನಾನು ಟ್ರಯಲ್ ಮಾಡಿದಾಗ ನನಗೆ ಅದಕ್ಕಿಂತ ಇದು ಒಂಥರ ಚೆನ್ನಾಗಿ ಕಾಣಿಸ್ತು ಅಂದ್ಬಿಟ್ಟು ಇದು ತೊಗೊಂಡಿದ್ದು. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಆ ಬ್ಲೂ ಮತ್ತು ಇದು ನೆವಿ ಬ್ಲೂ. ಅದು ಒಂದೊಂದು ಸರ್ತಿ ವಿಡಿಯೋದಲ್ಲಿ ಏನಾದರೂ ಬ್ಲ್ಯಾಕ್ ಆ ಥರ ಏನಾದ್ರು ಕಾಣಿಸುತ್ತೇನೋ ಅಂದ್ಬಿಟ್ಟು ನಾನು ಕ್ಲಾರಿಫೈ ಮಾಡ್ತಾಯಿದ್ದೀನಿ. ಸೊ ಇದು ನೆವಿ ಬ್ಲೂ. ಇದು ಫುಲ್ಲು ಓಪನ್ ಮಾಡಿ ಚೆಕ್ ಮಾಡಿ ಆ ಥ್ರೆಡ್ ಎಲ್ಲ ನೋಡಿ ತೊಗೊಂಡಿದ್ದು. ಎಲ್ಲೂ ಬ್ಲ್ಯಾಕ್ ಇಲ್ಲ, ಅದು ನೆವಿ ಬ್ಲೂಗೆ ಅದು ರಾಮ ಗ್ರೀನ್ ಕಾಂಬಿನೇಷನ್ ಇದು. ಇನ್ನೊಂದು ಅಷ್ಟು ಆಶಕ್ ಅದು ಬ್ರೌನ್ ಇದೆ, ಅದು ಬ್ರೌನ್ಗೆ ಅದು ಆರೆಂಜ್ ಕಲರ್, ಸ್ವಲ್ಪ ಆರೆಂಜ್ ಮತ್ತು ಒಂಥರ ಬ್ರೌನ್ ಮಿಕ್ಸ್ ಅದು. ಇವಾಗ ಅಲ್ಲಿ ಸೆಮಿ ಸಿಲ್ಕ್ಸ್ ಎಲ್ಲ ತೊಗೊಂಡ್ವಲ್ಲ ಆ ಸ್ಯಾರಿ ಅಲ್ಲೂ ಆಲ್ಮೋಸ್ಟ್ ತೋರಿಸಿದ್ದೆ ಅಂದ್ಕೊತೀನಿ ಇದನ್ನು ಅಂಗಡಿಲೂ. ಇವಾಗೂ ತಿರ್ಗಾ ಎಲ್ಲ ಓಪನ್ ಮಾಡಿ ತೋರಿಸ್ತಾ ಇದ್ದೀವಿ. ಇದೆಲ್ಲ ಯಾವ ರೇಂಜಲ್ಲಿ ಬರುತ್ತೆ ಅಂತಂದರೆ ಒಂದು 3-4 ಆ ಥರ, 3+ ಸ್ಯಾರೀಸ್ ಅದು. ಇವಾಗ ಸೀರೆ ಎಲ್ಲ ಆದಮೇಲೆ ಊಟ ಮಾಡಿಕೊಂಡು ಹಂಗೆ ಒಂದು ಹಾಫ್ ಆನ್ ಅವರ್ ಸುಮ್ಮನೆ ಹಂಗೆ ಕೂತ್ಕೊಂಡು ಮಾತಾಡಿಕೊಂಡು ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ. ನಾನು ಹೊರಡ್ಬೇಕಾಗಿತ್ತು, ದಿಹಾನ್ ಆಲ್ರೆಡಿ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿದ್ದ, ಅವ್ನು ಬರೋಷ್ಟೊತ್ತಿಗೆ ಹೊರಡೋಣ ಅಂದ್ಬಿಟ್ಟು ನಾನು ಆಶಾಕ್ ಅವರೆಲ್ಲನೂ ಹೊರಡ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. Thank you for watching.